ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಅವಕಾಶ ಮಾಡಿಕೊಟ್ಟರೆ ನೆತ್ತಿಯ ಮೇಲೆ ಕತ್ತಿ ಕಟ್ಟಿಕೊಂಡು ಇದ್ದಂತೆ ಎಂದು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮದರ್ಶಿ ಮಾರುತಿ ಗುರೂಜಿ ಹೇಳಿದರು. ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಬಗ್ಗೆ ನಡೆಯುವ ವಿಚಾರಗೋಷ್ಠಿಯ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಧರ್ಮದರ್ಶಿ ಮಾರುತಿ ಗುರೂಜಿ ಮಾಹಿತಿಯನ್ನ ನೀಡಿದರು. ಇದೇ ಬರುವ ಆಗಸ್ಟ್ 24ರಂದು ನಡೆಯುವ ಪಂಪ್ಡ್ ಸ್ಟೋರೇಜ್ ಯೋಜನೆ ಬಗ್ಗೆ ನಡೆಯುವ ವಿಚಾರಗೋಷ್ಠಿಯ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದ ಅವರು, ಅಣೆಕಟ್ಟಿನಲ್ಲಿ ವಿದ್ಯುತ್ ಉತ್ಪಾದನೆ ಪ್ರಾರಂಭವಾದಂದಿನಿಂದ ಇಲ್ಲಿಯವರೆಗೆ ಊರಿಗೆ ಆಗಲಿ ಸುತ್ತಮುತ್ತಲಿನ ಪ್ರದೇಶಕ್ಕೆ ಆಗಲಿ ಯಾವ ಕೊಡುಗೆಯೂ ಕೆಪಿಸಿಯಿಂದ ಸಿಕ್ಕಿಲ್ಲ. ನಾವು ಅಭಿವೃದ್ಧಿ ವಿರೋಧಿಗಳಲ್ಲ, ಅಭಿವೃದ್ಧಿ ಪರವಾಗಿ ಇದ್ದೇವೆ. ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ವ್ಯವಸ್ಥೆ ಇದೆ. ಗುಡ್ಡ ಕೊರೆದು ಭೂಗತವಾಗಿ ಮಾಡುವ ಯೋಜನೆ ಇದು. ಇಂತಹ ಭೂಗತ ಯೋಜನೆಗೆ ಅವಕಾಶ ಮಾಡಿಕೊಟ್ಟರೆ ನೆತ್ತಿಯ ಮೇಲೆ ಕತ್ತಿ ಕಟ್ಟಿಕೊಂಡು ಇದ್ದಂತೆ. ವಯನಾಡು, ಅಂಕೋಲಾ, ಶಿರೂರು, ಕೊಡಗು ಜಿಲ್ಲೆಯಲ್ಲಿ ಗುಡ್ಡ ಕುಸಿತದ ಪರಿಣಾಮ ಎದುರಿಸಿದ್ದೇವೆ. ಯೋಜನೆ ಬೇಕು ಅಂತಾದರೆ ಯೋಜನೆ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸಿ ಹೇಳಿ ಎಂದರು.
ಈ ಶರಾವತಿಯ ನದಿಯಲ್ಲಿ ಸಾಧಾರಣ 6-7 ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿ ವಿದ್ಯುತ್ ಉತ್ಪಾದನೆ ಮಾಡುವಂಥದ್ದು ಇದು ಶರಾವತಿಯಿಂದ ಕೊಡಲ್ಪಟ್ಟಂಥದ್ದು. ಇಲ್ಲೇ ನಮ್ಮ ಸಮೀಪದಲ್ಲಿ ನಡೆದಂಥ ಈ ಶರಾವತಿ ಅಣೆಕಟ್ಟು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಇದರ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಯ ಆರಂಭ 2000ನೇ ಇಸ್ವಿನಲ್ಲಿ ಪ್ರಾರಂಭ ಆಗಿದೆ. ಆದರೆ ಇಲ್ಲಿವರೆಗೆ ಪ್ರಾರಂಭ ಆದ ದಿನದಿಂದ ಇಲ್ಲಿವರೆಗೆ ಊರಿಗಾಗಲಿ ಅಥವಾ ಇಲ್ಲಿ ಸುತ್ತಮುತ್ತಲ ಪ್ರದೇಶಕ್ಕಾಗಲಿ ಯಾವ ಒಂದು ರೂಪಾಯಿನ ಕೊಡುಗೆಯನ್ನು ಸಹ KPCಯಿಂದ ಇವತ್ತಿಗೂ ಸಿಕ್ಕಿಲ್ಲ. ಇದು ಒಂದು ನಿದರ್ಶನ. ನಾವು ಅಭಿವೃದ್ಧಿಯ ವಿರೋಧ ಅಲ್ಲ, ಅಭಿವೃದ್ಧಿಯ ಪರವಾಗಿ ಇದ್ದೇವೆ. ಬಹಳ ಜನ ಹೇಳ್ತಾರೆ, ಮಾತಾಡ್ತಿದ್ದರೆ ನೀವು ಕರೆಂಟ್ ಬೇಕು ಅಂತ ಕೇಳ್ತೀರಿ, ಇಂಥ ಯೋಜನೆಗಳು ಬೇಡ ಅಂತ ಹೇಳ್ತೀರಿ ಅಂತ ಹೇಳಿ. ಕರೆಂಟು ಬೇಕು ಅನ್ನಲಿಕ್ಕೆ ಬೇಕಷ್ಟು ದಾರಿಗಳಿದ್ದಾವೆ ಇವತ್ತು, ಪರ್ಯಾಯ ದಾರಿಗಳು ಬೇಕಷ್ಟಿದ್ದಾವೆ. ಇವತ್ತು ಶರಾವತಿ ಪಂಪ್ ಸ್ಟೋರೇಜ್ ಏನು ಮಾಡ್ತಾ ಇದ್ದಾರೆ, ಈ ಯೋಜನೆ ಭೂಗತವಾಗಿ ಮಾಡ್ತಕ್ಕಂಥ ಕಾರ್ಯ ಇದು. ನಾವಿವತ್ತು ವಯನಾಡು ಇರ್ಬೋದು, ಅಂಕೋಲ ಇರ್ಬೋದು, ಕೊಡಗು ಇರ್ಬೋದು, ಎಲ್ಲ ಒಂದು ಜಾಗದ ಪರಿಸ್ಥಿತಿಯನ್ನು ನೋಡಿಕೊಂಡ್ರೆ, ಭೌಗೋಳಿಕ ಸ್ಥಿತಿಯನ್ನು ನೋಡಿಕೊಂಡ್ರೆ, ಅಲ್ಲಿ ಆಗ್ತಕ್ಕಂಥ ಭೂಕುಸಿತ ಇತ್ಯಾದಿ ನೋಡಿಕೊಂಡು ನಾವು ಇಲ್ಲಿ ಮತ್ತೊಂದು ಭೂಗತ ಯೋಜನೆಗೆ ಅವಕಾಶ ಕೊಡುವುದರಿಂದ ನಮ್ಮ ತಲೆ ಮೇಲೆ ಒಂದು ಕತ್ತಿ ಇಟ್ಕೊಂಡ ಹಾಗೆ, ನಿತ್ಯ ತೂಕು ಕತ್ತಿಯನ್ನು ಇಟ್ಕೊಂಡು ನಾವು ಮಲ್ಕೊಂಡ ಹಾಗೆ, ಅದರ ಅವಶ್ಯಕತೆಗಳು ಬೇಕಾಗಿಲ್ಲ. ಅಥವಾ ನೀವು ಬೇಕು ಅಂತಾದರೆ ಅದು ಸಂಬಂಧಪಟ್ಟಂಥ ಯೋಜನೆಯ ಆಮೂಲಾಗ್ರ ವರದಿಯನ್ನು DPR ಅಲ್ವಾ, ಅದನ್ನು ಜನಸಾಮಾನ್ಯರಿಗೂ ಸಹ ಕೊಟ್ಟು ಅರ್ಥ ಮಾಡಿಕೊಳ್ಳಿ ಜನ, ಇದು ಎಷ್ಟರ ಮಟ್ಟಿಗೆ ಸರಿ ಇದೆ, ಸಮಂಜಸ ಇದೆ ಅಂತ ಹೇಳುವಂಥದ್ದು.
ಪ್ರಪಂಚದಲ್ಲೇ ಇಲ್ಲದೇ ಇರುವ ಸಸ್ಯ ಸಂಕುಲ ಇಲ್ಲಿಯ ಅರಣ್ಯದಲ್ಲಿದೆ. ಸರ್ಕಾರವೇ ರಚಿಸಿದ ಕಾನೂನು, ಅರಣ್ಯ ಹಕ್ಕು, ವನ್ಯಜೀವಿ ಸಂಕುಲ, ಪರಿಸರ ಸಂರಕ್ಷಣೆ, ಹೀಗೆ ನೀವೇ ಹಾಕಿದ ಬೇಲಿ ನೀವೇ ಮುರಿತಾ ಇದ್ದಾರೆ ಎಂದರು. ಯುನೆಸ್ಕೋದಿಂದ ಮಾನ್ಯತೆ ಪಡೆದ ಪಶ್ಚಿಮ ಘಟ್ಟ ಅರಣ್ಯ ಪ್ರದೇಶವಾಗಿದೆ. 142 ಹೆಕ್ಟೇರ್ ಅರಣ್ಯ ನಾಶ, 1600 ಮರ ಕಡಿಯಲಾಗುತ್ತದೆ. ಈ ಯೋಜನೆಗೆ ಬಳಸುವ ಕೋಟಿ ಕೋಟಿ ಅನುದಾನದಿಂದ ಪರ್ಯಾಯ ವಿದ್ಯುತ್ ಉತ್ಪತ್ತಿ ಮಾಡಬಹುದಾಗಿದೆ. ಸಿಂಗಳಿಕ ಸಮುಚ್ಛಳ ಹುಲಿ ಸಂರಕ್ಷಣೆ ಪ್ರದೇಶ, ಕಾಳಿಂಗ ಸರ್ಪ ಪ್ರದೇಶದಂತಹ ಸೂಕ್ಷ್ಮ ಪ್ರದೇಶ ಇದಾಗಿದೆ. ಈ ಯೋಜನೆಗೆ 10,000 ಕೋಟಿ ಸಾಲ ಹೊರದೇಶದಿಂದ ಪಡೆಯಲಾಗುತ್ತಿದೆ. ಬೇಗೋಡಿ ಗ್ರಾಮದ 130 ಕುಟುಂಬ ಅತಂತ್ರವಾಗುವ ಪರಿಸ್ಥಿತಿಯಲ್ಲಿದೆ ಎಂದರು.
ಹಾಗೆ ಇದೆಲ್ಲ ವಾಸ್ತವ ಸಂಗತಿಯನ್ನು, ಸತ್ಯ ಸಂಗತಿಯನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಮತ್ತು ಇದರ ಸಾಧಕ ಬಾಧಕಗಳ ಬಗ್ಗೆ ಇವತ್ತು ಪರಿಸರ ಸೂಕ್ಷ್ಮ ಪ್ರದೇಶ ಅಂತ ಹೇಳ್ತೇವೆ, ಪ್ರಾಣಿಗಳ ಸಂರಕ್ಷಣಾ ಪ್ರದೇಶ ಅಂತ ಹೇಳ್ತೇವೆ ಅಲ್ವಾ. ಇಲ್ಲಿರ್ತಕ್ಕಂಥ ಶರಾವತಿ ಕಣಿವೆಯಲ್ಲಿರ್ತಕ್ಕಂಥ ಜೀವ ವೈವಿಧ್ಯ ಪ್ರಪಂಚದಲ್ಲಿ ಅದರಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ಜೀವ ವೈವಿಧ್ಯ ಇಲ್ಲಿದೆ ಅಂತ ಹೇಳ್ತೇವೆ. ಅನೇಕರು ಸಂಶೋಧನೆ ಇವತ್ತು ಮಾಡ್ತಾ ಇದ್ದಾರೆ, ಅದರ ಪೂರ್ಣ ವರದಿ ಇವತ್ತಿಗೂ ಸಿದ್ಧ ಆಗಲಿಲ್ಲ. ಅಂಥದ್ದು ಏನೂ ಆಗದೇ ಇರುವ ಈ ಸಂದರ್ಭದಲ್ಲಿ ಇಲ್ಲಿಯ ಸಸ್ಯ ಸಂಕುಲಗಳು ಇಡೀ ನಮ್ಮ ಪ್ರಪಂಚದಲ್ಲೇ ಇಲ್ಲದೆ ಇರತಕ್ಕಂಥ ಸಸ್ಯ ಸಂಕುಲಗಳು ಇಲ್ಲಿದ್ದಾವೆ. ಇದರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ, ಇದರ ರಕ್ಷಣೆ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನೀವೇ ರೂಪಿಸಿಕೊಂಡಂಥ ಕಾನೂನುಗಳು, ಸರ್ಕಾರವೇ ರೂಪಿಸಿದಂಥ ಕಾನೂನು, ಇದು ನಾವು ರೂಪಿಸಿದ್ದಲ್ಲ ಅಲ್ವಾ. ಅರಣ್ಯ ಹಕ್ಕುಗಳ ಕಾಯ್ದೆ ಇರಬಹುದು, ವನ್ಯಜೀವಿ ರಕ್ಷಣೆ ಕಾಯ್ದೆ ಇರಬಹುದು, ಪರಿಸರ ರಕ್ಷಣೆ ಕಾಯ್ದೆ ಇರಬಹುದು, ಅಥವಾ ಅತಿ ಸೂಕ್ಷ್ಮ ಅರಣ್ಯ ಪ್ರದೇಶಗಳ ರಕ್ಷಣೆ ಕಾಯ್ದೆ ಇರಬಹುದು, ಎನ್ವೈರ್ಮೆಂಟಲ್ ಇದರ ಸಂಬಂಧಪಟ್ಟಂಥ ಕಾಯ್ದೆಗಳಿರ್ಬೋದು. ಈ ಎಲ್ಲ ಕಾಯ್ದೆಗಳು ಸಹ ಇದ್ದು ನೀವೇ ಹಾಕೊಂಡಂಥ ಬೇಲಿನ ನೀವೇ ಮುರಿತಾ ಇದ್ದೀರಿ. ಇದಕ್ಕೆ ನೀವು ಸರಿಯಾದ ಒಂದು ಉತ್ತರವನ್ನು ಸಮಾಜಕ್ಕೆ ಕೊಡಬೇಕಿತ್ತು, ಕೊಡಲಿಲ್ಲ. ಆ ಕಾರಣಕ್ಕಾಗಿ ಇದೇ ಬರ್ತಕ್ಕಂಥ ಈಗ 24ನೇ ತಾರೀಕಂದು ಕ್ಷೇತ್ರದಲ್ಲಿ ಈ ಪರಿಸರ ಸಂಬಂಧಪಟ್ಟಂಥ ರೀತಿಯಲ್ಲಿ ಅಧ್ಯಯನ ಮಾಡಿದಂಥ, ಹಿಂದೆ ಸರ್ಕಾರದಲ್ಲೂ ಸಹ ಕಾರ್ಯ ಮಾಡಿದಂಥ ವ್ಯಕ್ತಿಗಳು, ವಿಜ್ಞಾನಿಗಳು, ಸಂಶೋಧಕರು ಅಂಥವರನ್ನು ನಾವು ಕರೆಸಿಕೊಂಡು ಜನಸಾಮಾನ್ಯರಿಗೆ ಒಂದು ಅರಿವಾಗುವ ಹಾಗೆ ಇದರ ಬಗ್ಗೆ ತಿಳಿ ಹೇಳಲಿಕ್ಕೆ ನಾವು ಅವರನ್ನು ಆಮಂತ್ರಣ ಮಾಡ್ತಾ ಇದ್ದೇವೆ. ಜೊತೆಗೆ ಇದರಲ್ಲಿ ಯಾರ ಪರ ವಿರೋಧ ಪ್ರಶ್ನೆಗಳಿಲ್ಲ. KPC ಅವರಿಗೂ ಸಹ ನಾವು ಆಮಂತ್ರಣ ಮಾಡಿದ್ದೇವೆ, ಫಾರೆಸ್ಟ್ ಇಲಾಖೆಯವರಿಗೂ ಸಹ ಆಮಂತ್ರಣ ಮಾಡಿದ್ದೇವೆ. ಯಾಕೆಂದರೆ ಅವರು ಸಹ ಅವರ ಅಭಿಪ್ರಾಯವನ್ನು ಮಂಡನೆ ಮಾಡಬೇಕು, ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತ ಹೇಳಿದ್ದೇವೆ. ಬರ್ತಾರೋ ಇಲ್ಲ ಅಂತ ಗೊತ್ತಿಲ್ಲ, ಆಮಂತ್ರಣ ಅವರಿಗೂ ಸಹ ನಾವು ಮಾಡ್ತಾ ಇದ್ದೇವೆ. ಅಕಸ್ಮಾತ್ ಆಮಂತ್ರಣ ಮುಟ್ಟಿಲ್ಲ ಅಂತಾರೆ ಈ ಮಾಧ್ಯಮ ಮುಖಾಂತರ ನಾವು ಆಮಂತ್ರಣ ಮಾಡ್ತೇವೆ. ಅವಶ್ಯವಾಗಿ ಬನ್ನಿ, ನಿಮ್ಮ ತಿಳುವಳಿಕೆಯನ್ನು, ನಿಮ್ಮ ಮಾಹಿತಿಯನ್ನು ಸಾರ್ವಜನಿಕರಿಗೆ ಕೊಡಿ.
ಈ ಎಲ್ಲ ವಿಷಯದ ಬಗ್ಗೆ ಚರ್ಚೆ ಮಾಡಲು, ಯೋಜನೆಯ ಅಧ್ಯಯನ ಮಾಡಲು ಅನೇಕ ತಜ್ಞರು, ವಿಜ್ಞಾನಿಗಳು, ಚಿಂತಕರು, ಸಂಶೋಧಕರು, ಸಂಘ ಸಂಸ್ಥೆಯವರು ಆಗಮಿಸಲಿದ್ದಾರೆ. ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸಲಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಗಣೇಶ್ ಹೆಗಡೆ ಬೊಮ್ಮಾರಿದ್ದರು. ಅಜಿತ್ ಕುಮಾರ್ ಹೆಗಡೆ ಸ್ವಾಗತಿಸಿದರು. ಕಿರಣ್ ಮಹಾಲೆ ವಂದಿಸಿದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.